ನೀವು ನೋಡ್ತಿದ್ದೀರಾ T V forty six news Kannada. ನಾನು ಮೇಘನಾ ಲೋಕೇಶ್. ಕನ್ನಡ ಸಾಹಿತ್ಯ ಪರಿಷತ್ತು ಆಶ್ರಯದಲ್ಲಿ ಬುಧವಾರ ಸಂಜೆ ಪೂರ್ಣಚಂದ್ರ ತೇಜಸ್ವಿ ಹಾಗೂ ಬಾನು ಮುಷ್ತಾಕ್ ರವರ ಕಥೆಯನ್ನಾಧರಿಸಿದ ಮಾಯಾಮೃಗ ಮತ್ತು ಎದೆಯ ಹಣತೆ ನಾಟಕವನ್ನು ಗುರುವೇಗೌಡ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿತ್ತು. ಮಾಯಾಮೃಗ ಕಥೆಯಲ್ಲಿ ಲೇಖಕ ಪೂರ್ಣಚಂದ್ರ ತೇಜಸ್ವಿಯವರು ಅಸ್ತಿತ್ವ ಮತ್ತು ಭ್ರಮೆಯ ನಡುವಿನ ಹಾಸ್ಯ ಮಿಶ್ರಿತ ಶೈಲಿಯಲ್ಲಿ ಅನಾವರಣಗೊಳಿಸುತ್ತಾರೆ. ಭೂತಗಳ ಹುಡುಕಾಟಕ್ಕೆ ಸಮೀಪದ ಸ್ಮಶಾನಕ್ಕೆ ಹೋದ ಇಬ್ಬರು ಸ್ನೇಹಿತರು ಎದುರಿಸುವ ವಿಚಿತ್ರ ಘಟನೆಗಳು ಕಥೆಯ ಕೇಂದ್ರ ಬಿಂದು. ಇವರ ಮೂಲಕ ಆತಂಕ, ಆಸಕ್ತಿ ಮತ್ತು ಮಾನವನ ಕಲ್ಪನೆಗಳ ಮಿಶ್ರಣವನ್ನು ತೇಜಸ್ವಿಯವರು ಅದ್ಭುತವಾಗಿ ಎಳೆ ಎಳೆಯಾಗಿ ಚಿತ್ರಿಸುತ್ತಾರೆ. ಕತೆ ಸುಮ್ಮನೆ ಭಯ ಹುಟ್ಟಿಸುವುದಿಲ್ಲ, ಅದು ಯೋಚನೆಯ ಮೇಲೆ ಪ್ರಶ್ನೆ ಎಸೆದು ನಿಜವೇನು, ಮಾಯೆಯೇನು ಎಂಬ ಚಿಂತನೆಗೆ ಓಲೈಸುತ್ತದೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡದ ಹಿರಿಮೆಯನ್ನು ಹಾಗೂ ಸಾಹಿತ್ಯವನ್ನು ರಾಷ್ಟ್ರಮಟ್ಟಕ್ಕೆ ಪರಿಚಯಿಸಿದ ಬಾನು ಮುಷ್ತಾಕ್ ಅವರ ಕಥೆಯನ್ನಾಧರಿಸಿದ ಎದೆಯ ಹಣತೆ ಕಥೆಯಲ್ಲಿ ಲೇಖಕಿ ಬಾನು ಮುಷ್ತಾಕ್ ರವರು ಹೆಣ್ಣಿನ ದುರಂತಗಳು ಮತ್ತು ಸಮಾಜದ ಹೇರಿಕೆಗಳಿಗೆ ಕನ್ನಡಿ ಹಿಡಿದಿದ್ದಾರೆ. ಮೆಹರೂನ್ ಎಂಬ ಪಾತ್ರ ತನ್ನ ಮನೆಯ ಇತರೆ ಹೆಣ್ಣು ಮಕ್ಕಳಲ್ಲಿ ಹೆಚ್ಚು ವಿದ್ಯಾವಂತೆ, ತನಗಾಗುತ್ತಿರುವ ಅನ್ಯಾಯವನ್ನು ಎದುರಿಸಬೇಕೆನ್ನುವ ವ್ಯಕ್ತಿತ್ವದ ಅರಿವಿರುವ ಹೆಣ್ಣು. ಆದರೆ ಆಕೆಯ ಪ್ರತಿಭಟನೆಯನ್ನು ಮೊದಲ ಹಂತದಲ್ಲಿಯೇ ಸಂಬಂಧಗಳ ಭಾವನಾತ್ಮಕ ಹಿನ್ನೆಲೆಯಲ್ಲಿ ಶಕ್ತವಾಗಿ ಹತ್ತಿಕ್ಕಲಾಗುತ್ತದೆ. ಗಂಡನನ್ನು ಕುರಿತ ಇವಳ ಆರೋಪಗಳನ್ನು ಯಾವ ಸಂಕೋಚವೂ ಇಲ್ಲದೆ ಒಪ್ಪಿಕೊಂಡು ಅಂದು ಗಂಡಿನ ವ್ಯಕ್ತಿತ್ವದ ಮೂಲಧಾತು ಎಂಬ ಸರ್ಟಿಫಿಕೇಟ್ ಅನ್ನು ಕೊಟ್ಟು ಅವಳನ್ನು ವಾಪಸ್ ಗಂಡನ ಮನೆಗೆ ಅವರ ಮನೆಯವರು ಬಿಟ್ಟು ಬರುತ್ತಾರೆ. ಪಿಯುಸಿಯ ತನಕ ಓದಿದ ಮೆಹರೂನ್ ತನಗಾಗುತ್ತಿರುವ ಅನ್ಯಾಯ ಎನ್ನುವ ಸ್ಪಷ್ಟ ತಿಳುವಳಿಕೆ ಇದ್ದು ಅವಳ ಬದುಕಿನ ದುರಂತದ ಸಾಂದ್ರತೆಯನ್ನು ಇನ್ನೂ ಹೆಚ್ಚಿಸುತ್ತದೆ. ನಾಟಕ ಆರಂಭವಾಗುವ ಮುನ್ನ ಪ್ರಾಸ್ತಾವಿಕವಾಗಿ ರಂಗಕರ್ಮಿ ಪ್ರಸಾದ್ ರಕ್ಷಿತಿ ಮಾತನಾಡಿ, ಆಧುನಿಕ ನಾಟಕಗಳನ್ನು ನಾವು ನೋಡುವುದರ ಜೊತೆಗೆ ಆ ಕಥೆಯಲ್ಲಿ ಇರುವಂತಹ ಅರ್ಥಗಳನ್ನು ಗ್ರಹಿಸುತ್ತಾ ಹೋಗಬೇಕಾಗುತ್ತದೆ. ಆ ಪ್ರಕಾರವಾಗಿ ಪೂರ್ಣಚಂದ್ರ ತೇಜಸ್ವಿ ಅವರನ್ನು ಒಬ್ಬ ಆಧುನಿಕ ವಿಸ್ಮಯ ವೈಜ್ಞಾನಿಕ ಕವಿ ಎಂತಲೂ, ಬಾನು ಮುಷ್ತಾಕ್ ಅವರು ಲೇಖಕಿಯಾಗಿ, ಪತ್ರಕರ್ತೆಯಾಗಿ, ನ್ಯಾಯವಾದಿಯಾಗಿ ಹೆಣ್ಣಿನ ಆಂತರ್ಯದ ಭಾವನೆಗಳನ್ನು ಈ ನಾಟಕದಲ್ಲಿ ಅನಾವರಣಗೊಳಿಸಿದ್ದಾರೆ ಎಂದರು.
ತಮಿಳು ಸಾಹಿತಿಗಳು ಆ ಥರ. ಹಾಗಾಗಿ ತೇಜಸ್ವಿಯವರ ಮಾಯಾಮೃಗ ಕತೆ, ನೀವು ನಾಟಕ ಕತೆ ಬಗ್ಗೆ ಹೇಳೋದು, ನಾಟಕ ನೀವು ನೋಡ್ತೀರಿ. ತೇಜಸ್ವಿ ವಿಸ್ಮಯದ ಲೋಕ ಹೌದು, ಅದು ಒಂದು ಪಾರ್ಟ್. ಅದರ ಜೊತೆಯಲ್ಲಿ ಅವರು ಬಹಳ ದೊಡ್ಡ ವೈಜ್ಞಾನಿಕ ಮನೋಭಾವದ ಬರಹಗಾರ ಕೂಡ. ಯಾವುದನ್ನು.
ನಾವು ಸಕಲೇಶಪುರದಲ್ಲಿ, ಹಾಸನದಲ್ಲಿ ಅದ್ದೂರಿಯಾಗಿ ಸನ್ಮಾನ ಮಾಡುವಂಥ ದಿನಗಳು ಭಾಳ ಬೇಗ ಬರಲಿ ಅಂತಕ್ಕಂಥ ಮಾತನ್ನು ಹೇಳಿ, ಅವರು ಕೂಡ ನಾನು ಶುಭಾಶಯಗಳನ್ನ ಹೇಳಿ, ಈ ಕಾರ್ಯಕ್ರಮಕ್ಕೆ ಕರೆದಂಥ ತಮ್ಮೆಲ್ಲರಿಗೆ, ನಮ್ಮ ಆಯೋಜಕರಿಗೆ, ತಮಗೆಲ್ಲ ವಂದಿಸಿ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಕೂಡ ತಾವೆಲ್ಲರೂ ಕೂಡ ಕೂತು ವೀಕ್ಷಣೆಯನ್ನ ಮಾಡಬೇಕು. ಇವರಿಗೆ ಬೆಂಬಲ ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡೋಣ. ಮುಂಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ಕನಿಷ್ಠ ಮೂರು ತಿಂಗಳಿಗೆ ಒಂದಾದರೂ ಕೂಡ ಈ ಒಂದು ಕಾರ್ಯಕ್ರಮ ಸಕಲೇಶ್ಪುರ ಭಾಗದಲ್ಲಿ ನಡೆಯೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಅತ್ಯುತ್ತಮ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ.
ನಾಟಕ ಪ್ರದರ್ಶನದ ವೇಳೆ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜುನಾಥ್ ಹಾಗೂ ಮಾಜಿ ಸಚಿವ ಎಚ್ ಕೆ ಕುಮಾರಸ್ವಾಮಿ, ಮಲೆನಾಡು ವೀರಶೈವ ಸಮಾಜದ ಕಾರ್ಯದರ್ಶಿ ಎಡೇಳಿ ಆರ್ ಮಂಜುನಾಥ್ ಕಲಾವಿದರಿಗೆ ಶುಭ ಹಾರೈಸಿದರು.
ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ಕಾಲೇಜು ವಿದ್ಯಾರ್ಥಿಗಳು, ಶಿಕ್ಷಕರು, ಸಾಹಿತ್ಯಾಸಕ್ತರು, ರಂಗಾಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಾಟಕ ವೀಕ್ಷಣೆ ಮಾಡಿದರು. M B Umesh, TV forty six news Kannada, Sakleshpur.
You are watching T V forty-six News Kannada.